ಹಾಯ್, ನಮಸ್ತೆ, welcome back to my channel. Finally ನಾನು ರೆಡಿ ಆದೆ. ಇವಾಗ ನಾನು ಮುಂದ್ಗಡೆ ಹೋಗ್ತಾ ಇದ್ದೀನಿ.
ಹಲೋ, ನಮಸ್ತೆ, welcome back to our channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಬೆಳಿಗ್ಗೆ 4:30. ಇವತ್ತು ಸಂಡೇ ಆಗಿರೋದ್ರಿಂದ ಹಸ್ಬೆಂಡ್ ಬೆಳಿಗ್ಗೆ ಬೇಗನೆ ಹೋಗ್ತಾರೆ. ಅವರಿಗೆ ಹೆವಿ ಕೆಲಸ ಇರುತ್ತೆ. ಜೊತೆಗೆ ಮನೆಗೆ ಗೆಸ್ಟ್ ಬಂದಿದ್ದರು, ಅಮ್ಮ ಇದ್ದರು, ಅಜ್ಜ ಇದ್ದರು, ಜೊತೆಗೆ ಮಕ್ಕಳೆಲ್ಲರೂ ಮಲಗಿದ್ರು. ಸೊ ಇವಾಗ ನಾನು ಡಾನ್ಸ್ಗೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನಿನ್ನೆ ನೈಟೇ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ತುಂಬಾ ಸ್ಟ್ರೈನ್ ಆಗಿತ್ತು, ಯಾಕಂದರೆ ಅದ್ವಿನ್ ಆ್ಯನ್ಯುವಲ್ ಡೇ ಕೂಡ ಇತ್ತಲ್ವ, ಅಲ್ಲಿಗೆಲ್ಲ ಹೋಗಿ ಬಂದು ತುಂಬಾ ಸುಸ್ತಾಗಿತ್ತು. ಅಡುಗೆ ಮಾಡಿ ಹಾಗೆ ಮಲಗಿಬಿಟ್ಟೆ. ಬೆಳಿಗ್ಗೆ ಬೇಗ ಎದ್ದು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗ ಎದ್ದು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇನ್ನೊಂದು ಏನು ಗೊತ್ತಾ, ಬೆಳಿಗ್ಗೆ ಬಳೆ ಇಟ್ಕೊಂಡ್ರೆ ಇಡ್ಲಿಕ್ಕೆ ಆಗೋದಿಲ್ಲ, ಕೈ ದಪ್ಪ ಆಗಿಬಿಡತ್ತೆ. ಸೊ ಹಾಗಾಗಿ ಸೋಪನ್ನು ಹಾಕಿ ಇಟ್ಕೋತಾ ಇದ್ದೀನಿ. ಒಮ್ಮೆ ಅನ್ನಿಸ್ತು ಇದು ನನಗೆ ಆಗೋದಿಲ್ಲ ಅಂತ ಹೇಳಿ, ಯಾಕಂದರೆ ಮ್ಯಾಚಿಂಗ್ ಬಳೆನ ತೆಗೆದುಕೊಂಡಿದ್ದೆ, ಇದೇ ಹಾಕಬೇಕಿತ್ತು. ಸೊ ಹಾಗಾಗಿ ಒಮ್ಮೆ ಭಯ ಆಯಿತು, ನೆಕ್ಸ್ಟ್ ನೋವಾದರೂ ಪರವಾಗಿಲ್ಲ ಅಂತ ಹೇಳಿ ಸೋಪನ್ನು ಹಾಕಿ ಇಟ್ಕೋತಾ ಇದ್ದೀನಿ. ಇನ್ನು ಮಾರ್ನಿಂಗ್ ಬೇಗ ಎದ್ದು ಕೆಲಸ ಮಾಡೋದು ನನಗೇನು ಹೊಸದಲ್ಲ. ನನಗೆ ತುಂಬಾ ಇಷ್ಟವಾದ ಟೈಮ್ ಅಂದರೆ ದಿನವಿಡೀ ಇದೇ ಮಾರ್ನಿಂಗ್ ಟೈಮು. ಸೊ ಇವಾಗ ಎಲ್ಲ ಕೆಲಸ ಇವಾಗಲೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನನಗೆ ಈ ಟೈಮಲ್ಲಿ ನನಗೆ ಏನೆಲ್ಲ ಬೇಕು ಎಲ್ಲ ಚೆನ್ನಾಗಿ ನೆನಪಾಗುತ್ತೆ. ಸೊ ಹಾಗಾಗಿ ಬೆಳಿಗ್ಗೆನೇ ನಾನು ಎಲ್ಲವನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಕೂಡ ಮಲಗಿದ್ರು, ಅಷ್ಟರೊಳಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡ್ಕೋತೀನಿ. ಫೈನಲಿ ಬಳೆ ಇಟ್ಕೊಂಡೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನಗೆ ಬಳೆ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಈ ಡ್ರೆಸ್ಗೆ ಮ್ಯಾಚಿಂಗ್ ಮಾಡಿಕೊಂಡು ಈ ರೀತಿ ಶೈನಿಂಗ್ ಬಳೆ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ಎಲ್ಲ ಟೈಮಲ್ಲೂ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇಂಥ ಫಂಕ್ಷನ್ ಟೈಮಲ್ಲಿ ಹಾಕಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನನಗೆ ಮೆಹಂದಿ ಲಾಸ್ಟ್ ಡೇ ಒಂದು ಕೈಗೆ ಮಾತ್ರ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಡೇ ಅಂದರೆ ನಿನ್ನೆ ಅಷ್ಟೇ ನಾನು ಇನ್ನೊಂದು ಕೈಗೆ ಇಟ್ಕೊಂಡಿರೋದು. ಹಾಗಾಗಿ ಒಂದು ಕೈ ಬ್ಲ್ಯಾಕು, ಇನ್ನೊಂದು ಕೈ ರೆಡ್ ಆಗಿ ಕಾಣಿಸ್ತಾ ಇತ್ತು. ಇವಾಗ ಎಲ್ಲವನ್ನ ರೆಡಿ ಮಾಡಿಕೊಂಡೆ. ಜೊತೆಗೆ ನೇಲ್ ಪಾಲಿಶ್ ಕೂಡ ಇವಾಗಲೇ ಹಾಕ್ಕೊಂಡೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಕೇರ್ ಮಾಡ್ಕೋಬೇಕಿತ್ತು. ಇನ್ನು ಇವತ್ತಿನ ಮೇಕಪ್ ಬಂದು ಎಲ್ಲವನ್ನ ನಾನೇ ಮಾಡ್ಕೊಳ್ಳೋದು, ಆದರೆ ಡಾನ್ಸ್ ಸ್ಟುಡಿಯೋಕ್ಕೆ ಹೋಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಅದು ನಮ್ಮ ಮನೆ ಹತ್ತಿರದಲ್ಲಿತ್ತು. ಜೊತೆಗೆ ಇವಾಗ ಡ್ರೆಸ್ ಹಾಕ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಿಂದ್ಗಡೆ ಹಗ್ಗವನ್ನು ಕಟ್ಟಲಿಕ್ಕೆ ಇನ್ನೊಬ್ಬರ ಸಹಾಯ ಬೇಕಾಗತ್ತೆ. ಹಾಗಾಗಿ ಫ್ರೆಂಡ್ಸ್ ಎಲ್ಲ ಸೇರಿ ಮಾತಾಡಿಕೊಂಡು ಅಲ್ಲಿಗೆ ಬಂದು ಎಲ್ಲರೂ ಒಟ್ಟಿಗೆ ರೆಡಿ ಆಗೋಣ ಅಂತ ಹೇಳಿ, ಒಬ್ಬರಿಂದ ಒಬ್ಬರಿಗೆ ಹೆಲ್ಪ್ ಮಾಡಲಿಕ್ಕಾಗತ್ತೆ ಅಂತ ಹೇಳಿ. ಯಾಕಂದರೆ ಕ್ಲಾಸಿಕಲ್ ಡ್ರೆಸ್ ಇರುತ್ತಲ್ವ, ಅದು ಹಿಂದ್ಗಡೆ ಹಗ್ಗ ಕಟ್ಟಲಿಕ್ಕೆ ಇನ್ನೊಬ್ಬರ ಸಹಾಯ ಬೇಕಾಗತ್ತೆ, ಜಡೆ ಕಟ್ಟಲಿಕ್ಕೆ ಇನ್ನೊಬ್ಬರ ಸಹಾಯ ಬೇಕಾಗತ್ತೆ. ಸೊ ಹಾಗಾಗಿ ಇವಾಗ ಅಲ್ಲಿಗೂ ಕೂಡ ಹೋಗಬೇಕು. ಬೇಗ ಬ್ರೇಕ್ಫಾಸ್ಟನ್ನು ರೆಡಿ ಮಾಡಿ ತಿನ್ಕೊಂಡು ಅವರಿಗೆಲ್ಲ ರೆಡಿ ಮಾಡಿ ಇಟ್ಟು ಹೋಗಬೇಕು. ಸೊ ಹಾಗಾಗಿ ಮೊದಲಿಗೆ ಅಡುಗೆ ಮನೆಗೆ ಬಂದು ಮೊದಲಿಗೆ ನಾನು ನೇಲ್ ಪಾಲಿಶನ್ನು ಹಚ್ಕೊಂಡಿದ್ನಲ್ವ, ಅದನ್ನು ಹೋಗಬಾರ್ದು ಅಂತ ಹೇಳಿ ನೀರಲ್ಲಿ ಸ್ವಲ್ಪ ನೆನೆಸ್ಕೋತಾ ಇದ್ದೀನಿ. ನೇಲ್ ಪಾಲಿಶನ್ನು ಹಚ್ಚಿದ ಮೇಲೆ ನೀರಲ್ಲಿ ಈ ರೀತಿ ಮಾಡಿಕೊಂಡ್ರೆ ಅದು ಹಾಳಾಗೋದಿಲ್ಲ. ಸೊ ಹಾಗಾಗಿ ಇವಾಗ ಇಡ್ಲಿ ಹಿಟ್ಟನ್ನು ತಂದಿದ್ದೆ. ಯಾಕಂದರೆ ಬೆಳಿಗ್ಗೆ ಬೇಗ ತಿಂಡಿ ಮಾಡಲಿಕ್ಕೆ ಈಸಿ ಆಗೋದಂದರೆ ಇಡ್ಲಿ. ನಿನ್ನೆ ಅಷ್ಟೇ ನಾನು ಆ್ಯನ್ಯುವಲ್ ಡೇ ಮುಗಿಸ್ಕೊಂಡು ಬಂದಮೇಲೆ ಏನೂ ಮಾಡಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ಅಲ್ಲಿಂದ ಬರಬೇಕಾದ್ರೇ ಇಡ್ಲಿ ಹಿಟ್ಟನ್ನು ತಂದಿದ್ದೆ, ಬೆಳಿಗ್ಗೆನೇ ಗಡ್ಬಿಡಿ ಆಗಬಾರ್ದು ಅಂತ ಹೇಳಿ. ಸೊ ಇವಾಗ ಇದೇ ಹಿಟ್ಟಲ್ಲಿ ಇಡ್ಲಿ ಮಾಡಿಟ್ಟು ಚಟ್ನಿ ಮಾಡಿ ತಿಂದು ಹೋಗೋದು. ಇನ್ನು ಅಮ್ಮ ಊರಿಂದ ಬಂದಿರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಇವಾಗ ಡಾನ್ಸ್ ಇರೋದು ನಮ್ಮ ಮನೆಯಿಂದ ಒಂದು 18 ಕಿಲೋಮೀಟ್ರ್ ದೂರ. ಸೊ ಇವಾಗ ಮಕ್ಕಳನ್ನು ಕರ್ಕೊಂಡು ಬರಬೇಕು, ಜೊತೆಗೆ ಅಜ್ಜ ಕೂಡ ಬಂದಿದ್ದರು, ಅವರನ್ನು ಕರ್ಕೊಂಡು ಬರಬೇಕು. ನಾನೇ ಕರ್ಕೊಂಡು ಹೋಗೋದ್ರು ಕೂಡ ಅವರನ್ನೆಲ್ಲ ರೆಡಿ ಮಾಡ್ಕೊಂಡು ಬರಬೇಕು. ಜೊತೆಗೆ ಮಕ್ಕಳಿಗೋಸ್ಕರ ಸ್ವಲ್ಪ ತಿಂಡಿ ಕೂಡ ತರಿಸಿದ್ದೆ, ಅದನ್ನು ಮಕ್ಕಳಿಗೆ ಟೈಮ್ ಪಾಸ್ಗೆ ತಿನ್ನಲಿಕ್ಕೆ ಬೇಕಾಗತ್ತೆ ಡಾನ್ಸ್ಗೆ ಹೋದಾಗ.
ಏನು ಬಿಡಿಲ್ಲ ಹೊಯ್ಯೇ ಕೂಕೋತು ಒಳ್ಳೆ ಒಳ್ಳೆ ಆ ಮಕ್ಕಳ ರೂಮಾಗಲ್ಲೂ ಹಾಗೆ ಹೋಗಿ ಮಕ್ಕಳು ಶಾಲೆ ಬಿಡಕ್ಕೆ ಹೋಯ್ಕಲ್ಲ,
ನಮ್ಮ ಅಜ್ಜಯ್ಯ ಇವರು, ನಮ್ಮ ಅಜ್ಜಯ್ಯ. ಹಾಯ್ ಮಾಡಿ ಅಜ್ಜಯ್ಯ.
ಏನು ಶಾಲೆಗೆ ಹೋಯ್ಕಲ್ಲ, ಶಾಲೆಗೆ ಹೋಗಿ
ಅಜ್ಜಯ್ಯ, ಈಗ ನಾವು ಎಲ್ಲಿಗೆ ಹೋತಿ? ನಾ ಎಲ್ಲಿಗೆ ಹೋತಿ ಈಗ?
ಈಗ ನಾನು ತೋಟದ ಕಡೆ.
ಏನ್ರ ಕರ್ದ್ಯಾ? ಬಾಯ್ ಬಾಯ್. ಹಾಂ, ಓಪನ್ ಆಯ್ತು. ಸರಿ, ಬಾಯ್. ಹಾಯ್, ನಮಸ್ತೆ, welcome back to my channel. So ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಏನೆಲ್ಲ ಆಯಿತು ಅನ್ನೋದನ್ನು ಮೊದಲಿಗೆ ಶೇರ್ ಮಾಡ್ತೀನಿ.
ಸೊ ಇವಾಗ ಟೈಮ್ ಬಂದು ಬೆಳಿಗ್ಗೆ 7 ಗಂಟೆ ಆಯಿತು. ಎಲ್ಲವನ್ನ ರೆಡಿ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬರೋದ್ರೊಳಗೆ ಎಷ್ಟೊತ್ತಾಯಿತು. ಸೊ ಬೇಗ ಬೇಗ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಬೆಳಿಗ್ಗೆ 7 ಗಂಟೆಗೆ ಸ್ಟುಡಿಯೋಗೆ ಹೋಗಿ 8:30 ಒಳಗೆ ರೆಡಿಯಾಗಿ ಮತ್ತೆ ಮನೆಗೆ ಬಂದು ಅಮ್ಮ, ಅಜ್ಜ, ಮಕ್ಕಳನ್ನು ಕರ್ಕೊಂಡು ಹಾಲ್ಗೆ ಹೋಗಬೇಕು. ಹಾಲ್ ಇರೋದು ಒಂದು 18 ಕಿಲೋಮೀಟ್ರ್ ದೂರ ಇರೋದ್ರಿಂದ ಸ್ವಲ್ಪ ಟೈಮ್ ಕೂಡ ಆಗುತ್ತೆ. ಟ್ರಾಫಿಕ್ ಇದ್ರಂತೂ ತುಂಬಾ ಟೈಮ್ ಆಗುತ್ತೆ. ಸೊ ಇವಾಗ ಬೆಳಿಗ್ಗೆನೆ ಹೊರಗಡೆ ನಡ್ಕೊಂಡು ಹೋಗ್ಲಿಕ್ಕಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇನ್ನು ಎಲ್ರಿಗಿಂತ ತುಂಬ ಹತ್ತಿರದಲ್ಲಿರೋದು ನನಗೆ. ಸೊ ಹಾಗಾಗಿ ನಾನೇ ಹೋಗಿ ಮೊದಲಿಗೆ ಶಾಪನ್ನು ಓಪನ್ ಮಾಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಯಾಕಂದರೆ ಕೀ ಅಲ್ಲೇ ಹತ್ತಿರದಲ್ಲಿರುತ್ತೆ, ಜೊತೆಗೆ ಅವರು ಕನ್ನಡದವರು. ಇನ್ನು ಇದು ಬಂದು ನಾವು ಇರುವಂಥ ಬಿಲ್ಡಿಂಗು, ಈ ಕಡೆ ಇರೋದು ಡಾನ್ಸ್ ಸ್ಟುಡಿಯೋ. ಸೊ ಹಾಗೆ ಬೆಳಿಗ್ಗೆನೇ ಎಲ್ಲರೂ ಕೆಲಸಕ್ಕೆ ಹೋಗ್ತಾ ಇರೋದು ನೋಡಿದ್ರಲ್ವಾ. ಇವತ್ತು ಡೇಟ್ ಬಂದು ಫೆಬ್ರವರಿ 18. ಈ ವಿಡಿಯೋ ಅಂತೂ ತುಂಬಾ ಲೇಟಾಗಿ ಬರ್ತಾ ಇದೆ, ಯಾಕಂದರೆ ಎಡಿಟಿಂಗ್ ಮಾಡಲಿಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಿಯರ್ ಬೈ ಇವಾಗ ನಾನು ಸ್ಟುಡಿಯೋ ಹತ್ತಿರ ಬಂದೆ.
ನಾನು ಸ್ಟುಡಿಯೋ ಹತ್ರ ಬಂದೆ. ನನಗೆ ಮಾತ್ರ ಆ್ಯಕ್ಚುಲಿ ಹತ್ತಿರ ಇರೋದು ಸ್ಟುಡಿಯೋ, ಡ್ಯಾನ್ಸ್ ಸ್ಟುಡಿಯೋ. ಸೊ ಹಾಗೆ ಇನ್ನೂ ಯಾರೆಲ್ಲ ಬಂದಿದ್ರು ಗೊತ್ತಿಲ್ಲ. ಸ್ವಲ್ಪ ಶಾಪ್ ಓಪನ್ ಯಾವುದು ಓಪನ್ ಆಗಿಲ್ಲ. डोर ओपन करके दे दे, डोर ओपन. हाँ. Okay okay.
ಎಲ್ಲರೂ ಸೇರಿ 7 ಗಂಟೆಗೆ ಬಂದು ರೆಡಿಯಾಗಿ ಇಲ್ಲಿಂದಾನೇ ಹೊರಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಹಾಗಾಗಿ ಎಲ್ಲರೂ ಒಬ್ರೊಬ್ಬರಾಗೆ ಬರಲಿಕ್ಕೆ ಸ್ಟಾರ್ಟ್ ಆದರು. ಹಾಗೆ ಈ ಡ್ಯಾನ್ಸ್ ಸ್ಟುಡಿಯೋ ಓಪನ್ ಆಗಿ 2-3 ಮಂತ್ ಆಯಿತು ಅಷ್ಟೇ. ಆಗಲೇ ತುಂಬಾ ಜನ ಇದ್ದರು. ಸೊ ಒಬ್ರೊಬ್ಬರಿಗೆ ಒಂದೊಂದು ಶೆಡ್ಯೂಲ್ ಟೈಮಿಂಗ್ಸ್ ಇರುತ್ತೆ. ಮೊದಲಿಗೆ ದೇವರ ದರ್ಶನವನ್ನು ಮಾಡಿಕೊಂಡು ನಂತರ ನಾವು ರೆಡಿಯಾಗೋದು. ಹಾಗೆ ಡ್ಯಾನ್ಸ್ ಸ್ಟುಡಿಯೋ ಬಂದು ಹೇಗಿದೆ ಅಂತ ನೋಡಿ.
ಸೊ ಫೈನಲಿ ಸ್ಟುಡಿಯೋಗೆ ಬಂದ್ವಿ.
ಸ್ಟುಡಿಯೋ ಈ ರೀತಿಯಾಗಿತ್ತು. ಸೊ ಇವಾಗ ನಾವು ಇಲ್ಲೇ ಡ್ರೆಸ್ಸಿಂಗನ್ನು ಮಾಡಿಕೊಂಡು ನಂತರ ಮತ್ತೆ ಹೊರಡ್ತೀವಿ. ಮೊದಲಿಗೆ ಡ್ರೆಸ್ಸನ್ನು ಹಾಕಿ ನಂತರ ನಾವು ಮೇಕಪ್ಪನ್ನು ಮಾಡ್ಕೊಳ್ಳೋದು. ಒಬ್ಬರಿಗೆ ಒಬ್ಬರು ಹೆಲ್ಪ್ ಮಾಡ್ಕೋತಾ ಇದ್ರು.
Hi Renu, hi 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 Upasana, hi Komal, hi Komal, Payal, Payal, so sorry Komal.
Finally ನಾನೊಬ್ಳು ಬೇಗನೆ ರೆಡಿಯಾದೆ, ಯಾಕಂದರೆ ಮನೆಗೆ ಹೋಗಿ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು, ಹಾಗಾಗಿ ಬೇಗನೆ ರೆಡಿಯಾದೆ. ಅವರೆಲ್ಲರೂ ಕೂಡ ಒಟ್ಟಿಗೆನೆ ಬರ್ತಾರೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಬೇಗನೆ ರೆಡಿಯಾದೆ. ಮೇಕಪ್ಪನ್ನು ನಾನು ಓನಾಗಿಯೇ ಮಾಡಿಕೊಂಡೆ. ಹಿಂದ್ಗಡೆ ಹೇರ್ ಪಿನ್ ಹಾಕಲಿಕ್ಕೆ ಸ್ವಲ್ಪ ಸಹಾಯ ಬೇಕಾಗತ್ತೆ. ಸೊ ಹಾಗಾಗಿ ನಾನು ಇಲ್ಲಿಗೆ ಬಂದಿರೋದು, ಇಲ್ಲ ಅಂತಾದರೆ ನಾನು ಅಲ್ಲೇ ರೆಡಿಯಾಗಿ ಹೋಗ್ತಾ ಇದ್ದೆ. ಸೊ ಫೈನಲಿ ನನ್ನ ಮೇಕಪ್ ಲುಕ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ನನಗೆ ಮೇಕಪ್ ಅಂದರೆ ಮೊದಲಿಂದನೂ ತುಂಬಾ ಇಷ್ಟ. ಸೊ ಇವಾಗ ನಾನು ಬೇಗ ರೆಡಿಯಾಗಿ ಮನೆಗೆ ಹೋಗ್ತೀನಿ. ಗಾಡಿನ ಬುಕ್ ಮಾಡಿ ಅಮ್ಮ ಮತ್ತು ಅಜ್ಜ ಮಕ್ಕಳನ್ನು ಕರ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ಹಾಗಾಗಿ ಬೇಗನೆ ರೆಡಿಯಾಗಿದ್ದೆ.
ಫೈನಲಿ ನಾನು ರೆಡಿ ಆದೆ. ಇವಾಗ ನಾನು ಮುಂದ್ಗಡೆ ಹೋಗ್ತಾ ಇದ್ದೀನಿ.
ಈ ಗಾಡಿ ಬುಕ್ ಮಾಡೋದೊಂದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಸ್ವಂತ ಗಾಡಿ ಇದ್ದರೂ ಕೂಡ ಟೈಮ್ ಇಲ್ಲದೆ ಇರೋ ಕಾರಣಕ್ಕೆ ಇವಾಗ ಗಾಡಿನ ಬುಕ್ ಮಾಡಿಕೊಂಡು ಅಮ್ಮ ಮತ್ತು ಅಜ್ಜನಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಮೇಕಪ್ ನೋಡಿ ಅವರ ರಿಯಾಕ್ಷನ್ ನೋಡಬೇಕು. ಸೊ ಇವಾಗ ಕಾಲ್ ಮಾಡಿದ್ದೆ, ಬರ್ತಾಯಿದ್ರು. ಅವರಿಗೋಸ್ಕರ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ದಾಯಿತು. ಇವಾಗ ಎಲ್ಲರೂ ಬರ್ತಾಯಿದ್ರು. ಇನ್ನು ಸ್ಯಾಟರ್ಡೆ ಸಂಡೇ ಪ್ರೋಗ್ರಾಮ್ ಬಂದರೆ ಹಸ್ಬೆಂಡ್ಗೆ ಸ್ವಲ್ಪನೂ ಟೈಮ್ ಸಿಗೋದಿಲ್ಲ. ಸೊ ಹಾಗಾಗಿ ಅಮ್ಮನ ಕರೆಸ್ಕೊಂಡೆ.
ಮಮ್ಮಿ, ಮಮ್ಮಿ, हाँ, क्या होगा? ಅದು ಮಂಡಿ ಒಂದು ಬಾಚಲ್ಲ.
ಬಾಚಿದಿ ಮತ್ತೆ ಅವಳು ಹೀಗೆಲ್ಲ ಮಾಡ್ತಾನೆ.
ಎಂತ ಆಯ್ತು? ಹಾಂ, ಹೋಗೆ.
ಈ ತರ ಮಾಡು. ನಾನು ಮಾಡ್ತೀನಿ.
ಇದೆಲ್ಲ ಎಂತದ್ದು?
ಇದು.
ಅಜಯ್, ಲೈಕ್ ಆಯ್ತಾ? ना लेफ्ट साइड में एक स्टूडियो है, ज़्यादा दूर नहीं इधर.
ಇನ್ನು ಇಲ್ಲೇ ಹತ್ತಿರದಲ್ಲಿ ಸ್ಟುಡಿಯೋ ಇತ್ತು. ನೆನಪಿಗೋಸ್ಕರ ಆಗತ್ತೆ ಅನ್ನೋ ಕಾರಣಕ್ಕೆ ಸ್ಟುಡಿಯೋಕ್ಕೆ ಹೋಗಿ ಒಂದೆರಡು ಫೋಟೋನ ತೆಗೆದುಕೊಂಡೆ. ಇನ್ನು ಸ್ಟುಡಿಯೋದಲ್ಲಿ ಫೋಟೋ ತೆಗೆದಾದ್ಮೇಲೆ ಇನ್ನು ಜರ್ನಿ ಬಂದು 1 ಅವರ್ ಜರ್ನಿ ಇರುತ್ತೆ. ಸೊ ಅಲ್ಲಿಗೆ ಹೋಗೋದ್ರೊಳಗೆ ಅಣ್ಣಂದರಿಗೆ, ಅತ್ತಿಗೆ ಅಂದಿರಿಗೆಲ್ಲ ವೀಡಿಯೋ ಕಾಲ್ ಮಾಡಿದ್ದಾಯಿತು.
ಅನಿ.
ಜನಗಣ ಮತಕ.
ಜನಗಣ ಮನ ಇತ್ತು ಅವರಲ್ಲಿ. ವಾವ್, ಈಗ ನಮ್ಮ ಆರ್ನ ಹೆಂಗ್ ಮಾಡುದು?
ಜನಗಣ ಅಧಿನಾಯಕ ಜಯ ಭಾರತ್ ಉಚ್ಚಲ ಬಂಗ.
ಬಂತಲ್ಲ ನಮ್ಮ ಆರ್ನಂಗೆ ಎಲ್ಲೂ ಬಾವುಟ ನೋಡ್ಕರಿಲ್ಲ. ಜನಗಣ ಮನಾದಿ. ಛತ್ರಪತಿ ಶಿವ ಮಹಾರಾಜ ಜಯಂತಿ ನಾಳೆ. ಅದಕ್ಕೆ ಕಾಂಪಿಟೇಷನ್ ಇತ್ತಲ್ಲ ಇವತ್ತು.
ಅವ್ರಿಗೆ ಪ್ರೈಸ್ ಸಿಕ್ಕತ್ತ, ಮೆಡಲ್ ಸಿಕ್ಕದು, ಮೆಡಲ್ ಸಿಕ್ಕ.
ಆರ್ನ ಇಲ್ಲಿ.
ಇದುಗ.
ಸೊ ನಮ್ಮ ಅಜ್ಜಯ್ಯ ಮುಂದ್ಕೋತೀವಿ.
ಇದಾದ್ರೆ ನಾನು ಬಿಟ್ಟಿಗೆ ಹೋಗು.
ನೀನು ಬಿಟ್ಟಿಗೆ ಹೋಗ್ದಾನ ಒಬ್ಳೆ?
ಹಾ.
ನೋಡು, ಪಾಪಂಗೆ ಕಾಲ್ ಮಾಡಿ ಕೇಳು. ಆರಾಮ್ಸೆ.
ಅಮ್ಮ, ನೀನೆಂತ ದುಡ್ಡು.
ಆರಾಮ್ಸೆ ಬಾ. ಹಾಯ್ ಅಜಯ.
ಹೈಕೊಂಡಿನಲ್ಲ.
ಫೈನಲಿ ಆಡಿಟೋರಿಯಮ್ಗೆ ಬಂದೆ. ಪುಣೆಯಲ್ಲಿ ಜಾಸ್ತಿ ಫಂಕ್ಷನ್ ಆಗೋದು, ಸ್ಕೂಲ್ ಫಂಕ್ಷನ್ ಆಗೋದು ಎಲ್ಲ ಇಲ್ಲೇ. ಸೊ ಇವಾಗ ಹಾಗೆ ನನ್ನ ಕೋ ಸಿಸ್ಟರ್ ಕೂಡ ಬೇಗನೆ ಬಂದಿದ್ಲು. ಯಾಕಂದರೆ ಅವರಿಗೆ ನಮ್ಮ ಈ ಸ್ಟುಡಿಯೋ ಬಂದು ಸ್ವಲ್ಪ ಹತ್ತಿರದಲ್ಲೇ ಇತ್ತು. ಸೊ ಹಾಗಾಗಿ.
ದೇವ್ರ ಜನ ಬಿಟ್ಟಿಗಾರಾ? ಯಾರು ಬರಲ್ಲ, ನಾ ಒಬ್ಳೆ ಬರ್. ಹಾ.
ಇನ್ನು ಬ್ಯಾಕ್ ಸೈಡ್ಗೆ ಬಂದರೆ ಚಿಕ್ಕ ಮಕ್ಕಳೆಲ್ಲರೂ ಆಲ್ರೆಡಿ ರೆಡಿಯಾಗಿದ್ದರು, ಯಾಕಂದರೆ ಮೊದಲಿಗೆ ಅವರ ಡಾನ್ಸ್ ಇರುತ್ತೆ.
Hi hi hi.
ಒಬ್ರೊಬ್ರಿಗೆ ಒಂದೊಂದು ಅವರು ಬ್ಯಾಚಲ್ಲಿ ಹೇಳ್ಕೊಡ್ತಾ ಇದ್ರು. ಸೊ ಹಾಗಾಗಿ ಎಷ್ಟೊಂದು ಜನ ಇರ್ತಾರೆ ಅಂತ ಹೇಳಿ ನಮಗೂ ಸರಿಯಾಗಿ ಗೊತ್ತಿರಲಿಲ್ಲ. ಸೊ ಹೋದಾಗಲೇ ಗೊತ್ತಾಗಿದ್ದು ಎಷ್ಟೊಂದು ಮಕ್ಕಳು ಇದ್ದರು ಅಂತ ಹೇಳಿ. ಆಲ್ರೆಡಿ ಗೊತ್ತಿತ್ತು, ಬಟ್ ಮಕ್ಕಳನ್ನು ಒಂದೇ ಸಾರಿ ನೋಡಿದಾಗ ತುಂಬಾ ಜಾಸ್ತಿ ಜನ ಇದ್ದರು ಅಂತ ಫೀಲ್ ಆಗುತ್ತೆ. ಸೊ ಮೊದಲಿಗೆ ಡಾನ್ಸ್ ಸ್ಟಾರ್ಟ್ ಆಯಿತು ಚಿಕ್ಕ ಮಕ್ಕಳಿಂದ, ನಂತರ ನಮ್ಮ ಡಾನ್ಸ್ ಕೂಡ ಆಯಿತು. ನನಗೆ ಎರಡು ಡಾನ್ಸ್ ಇರೋದ್ರಿಂದ ಮೊದಲನೇ ಡಾನ್ಸ್ ಆದಮೇಲೆ ಈಗ ಫೈನಲಿ ಒಂದು ರಾಸಲೀಲಾ ಡಾನ್ಸ್ ಕೂಡ ಇತ್ತು. ಸೊ ಅದಕ್ಕಾಗಿ ಮತ್ತೆ ಈ ರೀತಿಯಾಗಿ ರೆಡಿ ಆಗ್ತಾ ಇದ್ದೀನಿ. ಫೈನಲಿ ಡಾನ್ಸ್ ಎಲ್ಲ ಆದಮೇಲೆ ಇವಾಗ ಮನೆಗೆ ಹೊರಟ್ವಿ. ಬೆಳಿಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗಿರೋ ಪ್ರೋಗ್ರಾಮು ಸಂಜೆ 3 ಗಂಟೆ ಹಾಗೆ ಮುಗೀತು. ಸೊ ಇವಾಗ ತುಂಬಾ ಹಸಿವೆ ಕೂಡ ಆಗ್ತಾಯಿತ್ತು. ಸೊ ಹಾಗಾಗಿ ಹೋಟೆಲ್ಗೆ ಹೋದ್ವಿ. ಮನೆಗೆ ತುಂಬ ಲಾಂಗ್ ಡಿಸ್ಟೆನ್ಸ್ ಇರೋದ್ರಿಂದ ಅಲ್ಲೇ ಹತ್ತಿರದಲ್ಲಿ ಒಂದು ಹೋಟೆಲ್ ಇತ್ತು, ಅಲ್ಲಿಗೆ ಹೋದ್ವಿ. ಸೊ ಅಮ್ಮ, ಅಜ್ಜ ಎಲ್ಲರೂ ಇರೋದ್ರಿಂದ ಇವತ್ತು ಫ್ಯಾಮಿಲಿ ಡಿನ್ನರ್ ಅಂತ ಹೇಳ್ಬೋದು, ಡಿನ್ನರ್ ಅಂತಲೂ ಹೇಳ್ಬೋದು. ಯಾಕಂದರೆ ಲಂಚ್ ಮುಗಿಯೋ ಟೈಮ್ ಆಯಿತು, ಡಿನ್ನರ್ ಮಾಡೋ ಟೈಮ್ ಹತ್ತಿರದಲ್ಲಿತ್ತು. ಸೊ ಹಾಗಾಗಿ.
ಆನು, ಹೆಂಗಿತ್ತ?
ನಾನು ಲೆಮನ್ ಜ್ಯೂಸ್ ಮಾಡೋದು ಹಿಂಗೆ ಆಗುದು. ಚೂರು ಪುಟ್ ಮಾಡೋದು, ಕಡೆ ಗ್ಲಾಸ್ ಹಾಕು.
ಸೂಪರ್ ಇತ್ತಾ?
ಈ ತರ ಈ ತರ ಮಾಡೋದು ಮೊದಲೇ.
ನೀನೇ ಮಾಡುದಾ?
ಮೊದಲೇ ನಾನೇ.
ಸುಪ್ರೀತಾ, ನನ್ನ ಡಾನ್ಸ್ ಹೆಂಗಾಯ್ತ?
ಒಳ್ಳೆ ಆಯ್ತು.
ಅಮ್ಮ, ಅದು ಈಗ ಮೇಯ್ನ್ ಅಜ್ಜಿಯ, ನನ್ನ ಡಾನ್ಸ್ ಹೆಂಗಾಯ್ತಾ? ಹಾ, ತಮಾಷೆ ಅಲ್ಲ, ಲೈಕ್ ಐತ್ ಮಾತ್ರ. ಆರ್ನ, ನನ್ನ ಡಾನ್ಸ್ ಹೆಂಗಾಯ್ತಾ? ಕೋಲಾಟ ಮತ್ತು ಲೈಕ್ ಅಲ್ಲ.
ಅಕ್ಕ, ಶಿವಾಂಶ್ ಕಣೆ.
ಶಿವಾಂಶ್ ಸೋ ನೈಸ್ ಅಲ್ಲ? ಹೌದು, ನಾವು ಕೆಳಗಿದ್ದೀನಲ್ಲ ಎಷ್ಟೋ ತನಕ.
ಏ, ಇಸ್ಕೊ ಮತ್ ಡಾಲೋ. ಅಲ್ಲ, ಅವಳು ವಾಶ್ರೂಮಿಗೆ ಹೊಯ್ಕಂದಳ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ಜರ್ನಿ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆ ನನ್ನ ಈ ಡಾನ್ಸ್ ಕೂಡ ಬಾಲ್ಯದ ಕನಸಾಗಿತ್ತು. ಬಾಲ್ಯದಲ್ಲೂ ಕೂಡ ನನಗೆ ಡಾನ್ಸ್ ಅಂದರೆ ತುಂಬಾ ಇಷ್ಟ. ಈ ಟೈಮಲ್ಲಿ ತುಂಬಾ ಚೆನ್ನಾಗಿ ನೆರವೇರಿತು. ಯಾಕಂದರೆ ಭರತನಾಟ್ಯ ಕ್ಲಾಸ್ಗೆ ನನಗೆ ಹೋಗಬೇಕು ಅಂತ ಚಿಕ್ಕಂದ್ರಿಂದಲೇ ಆಸೆ ಇತ್ತು. ಸೊ ಇವಾಗಂತೂ ನಾನು ಅಂದ್ಕೊಂಡಾಗೆ ನನಗೆ ಡಾನ್ಸ್ ಮಾಡಲಿಕ್ಕೆ ಅವಕಾಶ ಸಿಕ್ತು. ಸೊ ಎಲ್ರಿಗೂ ಕೂಡ thanks ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಂಡ್ ಮಾಡೋ ಮುಂಚೆ ಈ ಡಾನ್ಸ್ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ಆ ವಿಡಿಯೋ ಕ್ಲಿಪ್ ಇನ್ನೂ ಸಿಕ್ಕಿಲ್ಲ. ಸಿಕ್ಕಿದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.